ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಹಾಲಿ ಜಾಹೀರಾತು ದರಕ್ಕಿಂತ ಶೇಕಡ ಹನ್ನೆರಡರಷ್ಟು ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಸರ್ಕಾರ ಗಮನಹರಿಸಲು ಒತ್ತಾಯ. ಪ್ರಾದೇಶಿಕ ದಿನಪತ್ರಿಕೆಗಳ ಹಾಲಿ ಜಾಹೀರಾತು ದರಕ್ಕಿಂತ ಶೇಕಡ ಹನ್ನೆರಡರಷ್ಟು ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಸರ್ಕಾರದ ಗಮನ ಹರಿಸಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಿಕೆಗಳ ಸಂಘದ ರಾಜ್ಯಾಧ್ಯಕ್ಷ ಎಸಿ ತಿಪ್ಪೇಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಐದು ನೂರ ಮೂರು ದಿನ ಹಾಗೂ ಪ್ರಾದೇಶಿಕ ಪತ್ರಿಕೆಗಳಿವೆ. ಹಲವಾರು ಸಮಸ್ಯೆ ಇತ್ಯರ್ಥದ ಜೊತೆಗೆ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಜನವರಿ ಒಂಬತ್ತರಂದು ಸಂಘವನ್ನು ಸ್ಥಾಪಿಸಲಾಗಿದೆ ಎಂದು ತಿಳಿಸಿದರು. ದಾವಣಗೆರೆ ಜಿಲ್ಲಾ ಸಂಘದ ನೂತನ ಅಧ್ಯಕ್ಷರಾಗಿ ಎನ್ ರವಿ, ಪ್ರಧಾನ ಕಾರ್ಯದರ್ಶಿಯಾಗಿ ಜೆಎಸ್ ವೀರೇಶ್, ಉಪಾಧ್ಯಕ್ಷರಾಗಿ B N Mallesh, K Ekanthappa, K Chandranna, A Fakruddin, K Umesh, Mallikarjuna Kabbur, ಖಜಾಂಚಿಯಾಗಿ ಕುಣೆಬೆಳಕೆರೆ ಸುರೇಶ್ ಅವರನ್ನು ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು. ಪ್ರತಿ ಎರಡು ವರ್ಷಕ್ಕೊಮ್ಮೆ ಜಾಹೀರಾತು ದರವನ್ನು ಶೇಕಡ ಹನ್ನೆರಡರಷ್ಟು ಹೆಚ್ಚು ಮಾಡಬೇಕು, ಆದರೆ ಈವರೆಗೆ ಆಗಿಲ್ಲ. ಕೂಡಲೇ ಜಾಹೀರಾತು ದರ ಹೆಚ್ಚಳ ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಸಲ್ಲಿಸಲಾಗಿದ್ದು, ಸರ್ಕಾರ ಕೂಡಲೇ ಜಾಹೀರಾತು ದರ ಹೆಚ್ಚಳ ಹಾಗೂ ಪಾರದರ್ಶಕವಾಗಿ ಜಾಹೀರಾತು ನೀತಿ ಜಾರಿಗೆ ತರಬೇಕು, ವಾರ್ತಾ ಇಲಾಖೆಯ ಮೂಲಕವೇ ಜಾಹೀರಾತು ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು. ಲೋಕಸಭಾ ಚುನಾವಣೆ ನಂತರ ರಾಜ್ಯ ಸರ್ಕಾರ ಪಾರದರ್ಶಕವಾದ ಜಾಹೀರಾತು, ಟೆಂಡರ್ ಜಾಹೀರಾತು ನೀಡುವ ಮೂಲಕ ಜಿಲ್ಲಾ ಮತ್ತು ಪ್ರಾದೇಶಿಕ ಪತ್ರಿಕೆಗಳಿಗೆ ಉಸಿರಾಡುವ ಅವಕಾಶವನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ದಾವಣಗೆರೆ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತ್ ಮೂಲಕ ಕೈಗೊಳ್ಳುವ ಯಾವುದೇ ಟೆಂಡರ್ಗಳ ಜಾಹೀರಾತು ನೀಡಿಲ್ಲದಿರುವುದನ್ನು ನೋಡಿದರೆ ಕಾಮಗಾರಿ ನಡೆದೇ ಇಲ್ಲ ಎಂದೆನಿಸುತ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ನಿಯೋಗದ ಮೂಲಕ ಭೇಟಿ ಮಾಡಿ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಎನ್ ರವಿ, ಪ್ರಧಾನ ಕಾರ್ಯದರ್ಶಿ ಜೆಎಸ್ ವೀರೇಶ್, ಸುಧಾಕರ್, ಕುಣೆಬೆಳಕೆರೆ ಸುರೇಶ್ ಇತರರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎ ಸಿ ತಿಪ್ಪೇಸ್ವಾಮಿ ಅಂತ, ದಾವಣಗೆರೆ ಪಬ್ಲಿಕ್ ವಾಯ್ಸ್ ಪತ್ರಿಕೆಯ ಪ್ರಧಾನ ಸಂಪಾದಕ, ಜೊತೆಗೆ ಕರ್ನಾಟಕ ಕಾರ್ಯನಿರತ ದಿನಪತ್ರಿಕೆ ಸಂಪಾದಕರ ಸಂಘದ ರಾಜ್ಯಾಧ್ಯಕ್ಷರು ಕೂಡ ಹೌದು. ಸರ್, ಈ ಸಂಘವನ್ನು ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆರಂಭ ಮಾಡಿದ್ವಿ. ಕಾರಣ ಇಷ್ಟೇ, ಆ, ರಾಜ್ಯದಲ್ಲಿ ಸುಮಾರು ಐನೂರ ಮೂರು ಪ್ರಾದೇಶಿಕ ಮತ್ತು ಜಿಲ್ಲಾ ಪತ್ರಿಕೆಗಳಿವೆ. ವಾರ್ತಾ ಇಲಾಖೆಯಲ್ಲಿ ಅಧಿಕೃತವಾಗಿ ಐನೂರ ಮೂರು ಪತ್ರಿಕೆಗಳಿದ್ದಾವೆ. ಏನಾಗಿದೆ ಅಂದರೆ, ಸಂಘಟನೆ ಇರಲಿಲ್ಲ.
ಆ, ಸರ್ಕಾರದಿಂದ ಬರ್ತಕ್ಕಂತಹ ಜಾಹೀರಾತುಗಳಾಗಲಿ ಅಥವಾ ಇನ್ನೊಂದು ಆ, ಬೇರೆ ಬೇರೆ ವಿಷಯಗಳಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಏನು ಮಾಡಿದ್ವಿ, ಸಮಾನ ಮನಸ್ಸು ಸಂಪಾದಕರು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಆಯ್ಕೊಂಡು ಅವ್ರನ್ನೆಲ್ಲ ಸ್ವಲ್ಪ ಒಂದು ಕಡೆ ಸೇರಿಸ್ಕೊಂಡು ಆ, ಈ ಸಂಘಟನೆಯನ್ನು ಹುಟ್ಟಾಕಿದ್ವಿ ಸರ್. ಅದು ಅಧಿಕೃತವಾಗಿ ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನೋಂದಣಿ ಆಗಿ ಅಧಿಕೃತವಾಗಿ ಇವಾಗ ಚಾಲನೆ ಬಂದಿದೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಈಗಾಗಲೇ ನಮ್ಮ ಸಂಘದ ಜಿಲ್ಲಾ ಘಟಕಗಳನ್ನು ಆರಂಭ ಮಾಡಿದ್ವಿ ಸರ್. ತುಂಬ ರೆಸ್ಪಾನ್ಸ್ ಇದೆ. ಒಂಥರ ಹೆಂಗೆ ಇದೆ ಅಂದರೆ, ನಮಗೆ ಹೌದು ನಾವು ಒಗ್ಗಟ್ಟಾಗಬೇಕು, ಸರ್ಕಾರದ ಸೌಲಭ್ಯಗಳು ಪಡಿಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗ್ತಿದ್ದಾರೆ ಸರ್ ಈಗ. ಅದೇ ರೀತಿಯಾಗಿ ಈಗ ನಮ್ಮ ದಾವಣಗೆರೆಯಲ್ಲಿ ಕೂಡ ಮೊನ್ನೆ ಬೆಳಗಾವಿ ಮಾಡಿದೆ. ಬೆಳಗಾವಿ ಮಾಡಿಬಿಟ್ಟು ಇಲ್ಲಿಗೆ ಬಂದೆ. ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕಾ ಸಂಪಾದಕರಿಗೂ ಒಂದು ಮೆಸೇಜ್ ಹೋಯಿತು. ಆ, ಚೇತನ್ ಹೋಟೆಲಲ್ಲಿ ಮೊನ್ನೆ ಮೀಟಿಂಗ್ ಮಾಡಿದ್ವಿ ಸರ್. ಆ ವಿಷಯದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕಾ ಸಂಪಾದಕರು ಬಂದಿದ್ದರು. ಬಂದಮೇಲೆ ನಿರ್ಣಯ ತೊಗೊಂಡ್ವಿ, ಜಿಲ್ಲಾ ಘಟಕ ಮಾಡೋಣ ಅಂತೇಳಿ. ಆ ನೂತನ ಅಧ್ಯಕ್ಷರಾಗಿ ನಮ್ಮ ಸಂಘದಲ್ಲೇ ಸಹಕಾರ್ಯದರ್ಶಿಯಾಗಿದ್ದರು ಹೆಡ್ ಆಫೀಸ್ ನಮ್ಮ ಕೇಂದ್ರ ಸಂಘದಲ್ಲಿ, ಬಹುಮತದ ಮೇರೆಗೆ ಇವ್ರನ್ನ ನಾವು ಜಿಲ್ಲಾ ಅಧ್ಯಕ್ಷ ಅಂತ ನಾವು ಈಗಾಗಲೇ ಘೋಷಣೆ ಮಾಡ್ಕೊಂಡಿದ್ವಿ. ಪೂರ್ಣ ಪ್ರಮಾಣದ ಆ, ಇಲ್ಲಿ ಜಿಲ್ಲಾ ಸಂಘ ಅಸ್ತಿತ್ವಕ್ಕೆ ಬ- ಬಂದಿದೆ.
Incoming voice call from plus.
ಪೂರ್ಣ ಪ್ರಮಾಣದ ಜಿಲ್ಲಾ ಅಸ್ತಿತ್ವ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಆ, ಆ, ಇನ್ನು ಉಳಿದಂತೆ ಈಗಾಗಲೇ ದಾವಣಗೆರೆ ಕನ್ನಡ ಪತ್ರಿಕೆ ಕ- ಆ, ಕನ್ನಡಿಗ ಪ್ರಾದೇಶಿಕ ಪತ್ರಿಕೆಯ ಸಂಪಾದಕ ರವಿಯವರು ಈಗ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಅದೇ ಥರ ದಾವಣಗೆರೆ ಟೈಮ್ಸ್ ಪತ್ರಿಕೆ ಸಂಪಾದಕ ಜಿ ಎಸ್ ವೀರೇಶ್ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನಗರವಾಣಿ ಪತ್ರಿಕೆಯ ಸಂಪಾದಕ ಬಿ ಎನ್ ಮಲ್ಲೇಶ್ ಅವರು, ಶಿವಮೊಗ್ಗ ಮಲೆನಾಡವಾಣಿ ಪತ್ರಿಕೆ ಸಂಪಾದಕರಾದ K Ekanthappa, K Chandranna, Davanagere image ಪತ್ರಿಕೆ ಎ ಫಕ್ರುದ್ದೀನ್, ಜನಸ್ಪಂದನ ಪತ್ರಿಕೆ ಸಂಪಾದಕರಾದ ಕೆ ಉಮೇಶ್, ಕನ್ನಡ ಭಾರತಿ ಪತ್ರಿಕೆ ಸಂಪಾದಕರಾದ ಮಲ್ಲಿಕಾರ್ಜುನ್ ಕಬ್ಬೂರ್, ಇವರೆಲ್ಲ ಉಪಾಧ್ಯಕ್ಷರಿದ್ದಾರೆ. ಆ, ಖಜಾಂಚಿಯಾಗಿ ಹರಿಹರ ನಗರವಾಣಿ ಪತ್ರಿಕೆ ಸಂಪಾದಕ ಸುರೇಶ್ ಕುಡಿಬರ್ಕೆ ಇಲ್ಲಿದ್ದಾರೆ, ಅವರಿದ್ದಾರೆ. ಕಾರ್ಯದರ್ಶಿಗಳಾಗಿ ಪ್ರಜಾಮಿಡಿತ ಪತ್ರಿಕೆ ಸಂಪಾದಕರಾದ ಎಸ್ ಗೋವಿಂದರಾಜ್ ಇಲ್ಲಿದ್ದಾರೆ. ಪ್ರಥಮ ಹೆಜ್ಜೆ ಪತ್ರಿಕೆ ಪ್ರಥಮ ಹೆಜ್ಜೆ ಪತ್ರಿಕೆ ಸಂಪಾದಕರಾದ ಮಂಜನಾಯ್ಕ ಹರಿಹರ, ಜನಕ್ರಾಂತಿ ಪತ್ರಿಕೆ ಸಂಪಾದಕರಾದ ಕೆ ಆರ್ ಗಂಗರಾಜ್, ಸಹ ಕಾರ್ಯದರ್ಶಿಗಳಾಗಿ ದಾವಣಗೆರೆ ಪಬ್ಲಿಕ್ ವಾಯ್ಸ್ ಪತ್ರಿಕೆ ಎ ಸಿ ನಾಗರಾಜ್, ಇಂದಿನ ಸುದ್ದಿ ಪತ್ರಿಕೆಯ ವಿ ಎಂ ಅನಿಲ್ ಕುಮಾರ್, ಜಂಟಿ ಕಾರ್ಯದರ್ಶಿಗಳಾಗಿ ದಾವಣಗೆರೆ ಶೋ ಪತ್ರಿಕೆ ಸಂಪಾದಕ ಎಚ್ ನಿಂಗರಾಜು, ಶರಣಕ್ರಾಂತಿ ಪತ್ರಿಕೆ ಸಂಪಾದಕ ಕೆ ಸಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಗಳಾಗಿ ನಮ್ಮ ಗುರಿ ಪತ್ರಿಕೆಯ ಜಿ ಎಂ ಮಂಜುನಾಥ್, ನಗರ ಮಿಡಿತ ಪತ್ರಿಕೆ ಸಂಪಾದಕ ಜಿ ಎಸ್ ವಸಂತ್ ಕುಮಾರ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ನನ್ನ ಮಿತ್ರ ಪತ್ರಿಕೆ ಸಂಪಾದಕ ಅಣಬೂರು ಕೋಟದ ಮಲ್ಲೇಶ್, ಜಗಳೂರು ವಾಯ್ಸ್ ಪತ್ರಿಕೆಯ ಸಂಪಾದಕಿ ಕರಿಯಮ್ಮ.